ನಮಸ್ಕಾರ.
ಪೂಜೆ ಮಾಡ್ತಿದ್ದೀರಾ?
ಹೌದು.
ಕುಮಾರ್ ಸರ್ ಅವರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಬಗ್ಗೆ ಹೇಳಿ ಸರ್.
ಈ ದಿನ ನಾವು ಮಹಾಲಕ್ಷ್ಮಿ ಲೇಔಟ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕ್ಷೇತ್ರದ ಅಭ್ಯರ್ಥಿಯಾಗಿ ಶ್ರೀಯುತ ಟಿ.ವೈ. ಕುಮಾರ್ ಅವರು ಆಕಾಂಕ್ಷಿಯಾಗಿ ಸ್ಪರ್ಧಿಸಬೇಕು ಅಂತ ಎಲ್ಲಾ ನಾಯಕರುಗಳ ಒಂದು ಆಶಯದಿಂದ ಅವರು ತಮ್ಮ ಪ್ರಚಾರ ಕಾರ್ಯಗಳನ್ನ, ಎಲ್ಲ ಒಂದು ಚುನಾವಣೆಗೆ ಸಂಬಂಧಪಟ್ಟ ಎಲ್ಲ ಒಂದು ಕಾರ್ಯಗಳನ್ನ ಈ ದಿನದಿಂದ ಶುರು ಹಚ್ಕೊಬೇಕು ಅಂತ ಒಂದು ಉದ್ದೇಶದಿಂದ ಈ ಕ್ಷೇತ್ರದ ವಿಘ್ನ ನಿವಾರಕ ಪಂಚಮುಖಿ ಮಹಾಗಣಪತಿ ದೇವಸ್ಥಾನದಲ್ಲಿ ಬಂದು ಒಂದು ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ, ತಂದೆ ಪಂಚಮುಖಿ ಗಣಪತಿಯ ಆಶೀರ್ವಾದ ತೆಗೆದುಕೊಂಡು ಇಲ್ಲಿಂದ ಆ ಒಂದು ಪ್ರಚಾರದ, ಚುನಾವಣಾ ಪ್ರಚಾರದ ಸಿದ್ಧತೆಗಳನ್ನ ಮಾಡ್ಕೊಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದೀವಿ. ಈ ಒಳ್ಳೆ ಪೂಜೆ ಆಯ್ತು, ಸ್ವಾಮಿ ಆಶೀರ್ವಾದ ಆಯ್ತು. ಇದರ ನಂತರ ಹಿರಿಯ ಮುಖಂಡರುಗಳ ಒಂದು ಮಾರ್ಗದರ್ಶನದಲ್ಲಿ, ಮುಖ್ಯವಾಗಿ ಕೇಶವಮೂರ್ತಿ ಅಣ್ಣ ಆಗ್ಲಿ, ಸಲೀಂ ಅಹಮದ್ ಸರ್ ಆಗ್ಲಿ, ಪ್ರಸಾದ್ ಆರಾಧ್ಯ ಸರ್ ಆಗ್ಲಿ, ಎಚ್.ಎಂ. ರೇವಣ್ಣ ಸರ್ ಆಗ್ಲಿ, ಆಮೇಲೆ ಸ್ಥಳೀಯ ಮುಖಂಡರುಗಳು ಮಂಜುನಾಥ್ ಗೌಡರು ಸಹ ಈಗ ಅಧ್ಯಕ್ಷರಿದ್ದಾರಲ್ಲ, ಯುವ ಕಾಂಗ್ರೆಸ್ ಮುಖಂಡರು, ಅವರ ಒಂದು ಬೆಂಬಲದಿಂದ, ಎಲ್ಲರ ಬೆಂಬಲದಿಂದ ಈ ದಿನ ಈ ಕ್ಷೇತ್ರದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಾರ್ಡ್ಗೆ ಅಭ್ಯರ್ಥಿಯ ಆಕಾಂಕ್ಷಿ ಆಗಿರುತ್ತಾರೆ ನಮ್ಮ ಕುಮಾರ್ ಅವರು.
ಸರ್, ಇನ್ನೊಂದು ಒಂದು ವಿಷಯ ಹೇಳೋದು ಇಷ್ಟಪಡ್ತೀನಿ ಸರ್. ಯಾವುದೇ ಒಂದು ಪಕ್ಷ ಆಗಲಿ ಸರ್, ಅವ್ರ ತತ್ವ ಸಿದ್ಧಾಂತಗಳು, ಅವ್ರ ಶಿಸ್ತು, ಅವ್ರ ಡಿಸಿಪ್ಲಿನ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಏನಿದೆಯೋ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಬಹಳ ಪಾಸಿಟಿವ್, ಬಡವ್ರ ಪರ ಇದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ, ನಾಲೆಜ್ ಹೇಳಿ ಸರ್.
ಸರ್, ಇದು ಸಾಮಾಜಿಕ ನ್ಯಾಯ ಒದಗಿಸೋ ಪಕ್ಷ ಅಂತಂದ್ರೆ ನಾವು ಈ ದಿನ ನಾವು ಕಾಂಗ್ರೆಸ್ ಪಕ್ಷನ ನಾವು ಸಾರಾಸಗಟಾಗಿ ಅದನ್ನ ಬೆಂಬಲಿಸುವಂತ ಪಕ್ಷ ಒಂದು. ಯಾವುದೇ ಆಗ್ಲಿ, ಬಡವ ಆಗ್ಲಿ, ಬಲ್ಲಿದನ ಆಗ್ಲಿ, ಜಾತಿ ಭೇದ ಎಲ್ಲ ಇಲ್ದಂಗೆ ಒಂದು ಸಹಕಾರ ಸಹವಾಗಿ ಎಲ್ಲ ಒಂದು ಸಾಮ್ಯತೆಯಿಂದ ಬೆಳವಣಿಗೆ ಮಾಡುವಂತ ಒಂದು ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗೆ ಆಗ್ಲಿ, ಹಿಂದೂಗಳು, ದಲಿತರು, ಯಾರ ಆಗ್ಲಿ, ಅವರ ಅಲ್ಪಸಂಖ್ಯಾತರು, ಅವನಿಗೆ ಅತ್ಯುತ್ತಮ ಆದ್ಯತೆಯಿಂದ ಈ ಪಕ್ಷ ನಡೆಸ್ಕೊಳುತ್ತೆ. ಅದೇ ಒಂದು ಈ ಪಕ್ಷದ ಒಂದು ಬಲ. ಆ ಬಲದಿಂದ ಈ ದೇಶ ಕಟ್ಟಿರುವಂತ ಕಾಂಗ್ರೆಸ್ ಪಕ್ಷ ಜನತೆಯ ಸಾಮಾಜಿಕ ನ್ಯಾಯಕ್ಕಾಗಿ ತುಂಬಾ ಶ್ರಮಿಸ್ತಾ ಇದೆ. ಈ ಪಕ್ಷ ಯಾವಾಗ್ಲೂ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರುವಂತ ಪಕ್ಷ.
ಸರ್, ಅಕಸ್ಮಾತ್ ಕಾಂಗ್ರೆಸ್ ಪಕ್ಷದವರು ಈ ಸಲ ಕುಮಾರ್ ಸರ್ ಅವರಿಗೆ ಅವಕಾಶ ಮಾಡಿಕೊಟ್ರೆ ಈ ವಾರ್ಡ್ ಆ ಜನತೆ ಕೈ ಹಿಡಿತಾರ ಸರ್ ಕುಮಾರ್ ಸರ್? ಯಾವ ರೀತಿ?
ಇದು 100ಕ್ಕೆ 100 ಶತಸಿದ್ಧ. ಇವರು ಈ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಜನ ಬಿಟ್ಕೊಡಲ್ಲ. ಯಾಕೆ ಅಂತ ಅಂದ್ರೆ ಈ ಕ್ಷೇತ್ರದನ್ನ ಹಿಂದಿನ ಕಾರ್ಪೊರೇಟರ್ ಆದಂತ ಕೇಶವಮೂರ್ತಿ ಅಣ್ಣವರು ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಜನಗಳ ಒಡನಾಟ ತುಂಬಾ ಚೆನ್ನಾಗಿದೆ. ಆ ಒಂದು ವಿಚಾರವಾಗಿ ಅಂಡ್ ಅಗೇನ್ ನಾವು ಕುಮಾರ್ ಬ್ರದರ್ ಬಗ್ಗೆ ಮಾತಾಡ್ಬೇಕು ಅಂತ ಅಂದ್ರೆ, ಇವರು ಕೂಡ ತುಂಬಾ ಸಂಘಟನೆಗಳಲ್ಲಿ ಭಾಗವಹಿಸಿ ಪಕ್ಷದಲ್ಲಿ 20 ವರ್ಷದಿಂದ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಉತ್ತಮವಾದ ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದಾರೆ.
ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿದ್ರು, KPCC coordinator ಆಗಿದ್ರು, ಅಂಡ್ ಅಗೇನ್ INTUC ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದ ತುಂಬಾ ಕೆಲಸಗಳನ್ನ ಇವ್ರು ಮಾಡಿರ್ತಾರೆ. ಇವೆಲ್ಲ ಒಂದು ಅನುಭವ ಇರೋದ್ರಿಂದ ಜನಗಳಿಗೆ ನೀನ್ ಯಾವಾಗ ರೀಚ್ ಆಗ್ತೀಯೋ ಅವಾಗಲೇ ನೀನು ಉತ್ತಮ ನಾಯಕನಾಗೋದು. ಜನಗಳಿಗೆ ರೀಚ್ ಆಗುವಂತ ಒಂದು ಹಿಂದುಳಿದ ನಾಯಕ ಇವರು. ಈ ಹಿಂದುಳಿದ ನಾಯಕನಿಗೆ ಎಲ್ಲ ಒಂದು ಚಾಕಚಕ್ಯತೆ ಇದೆ. ಈ ಚಾಕಚಕ್ಯತೆಯಿಂದ ಅವರು ನಿಜವಾಗ್ಲೂ ಒಂದು ಉತ್ತಮವಾದ ಮತಗಳಿಂದ ಗೆಲುವು ಸಾಧಿಸೋದಂತೂ ಸತ್ಯ.
ಕಾಂಗ್ರೆಸ್ CM, DCMಗೆ ಏನ್ ಮನವಿ ಮಾಡ್ತೀರಾ?
ನಾವು ಈ ಒಂದು ಇದ್ರ ಮೂಲಕ ಏನ್ ಮನವಿ ಮಾಡ್ಕೊತಾರೆ, ಯುವ ಅಭ್ಯರ್ಥಿ ಆದಂತ ಶ್ರೀಯುತ TY Kumar ಅವರಿಗೆ ಮುಂದಿನ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಈ ಯುವ ನಾಯಕ ಕಾಂಗ್ರೆಸ್ ಪಕ್ಷಕ್ಕೆ 20 ವರ್ಷಗಳಿಂದ ದುಡಿದಿದ್ದಾರೆ. ಬೇರೆ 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 ವಿಂಗ್ಗಳಲ್ಲಿ ಏನಿದೆ ಕಾಂಗ್ರೆಸ್ ಪಕ್ಷಕ್ಕೆ ಅದು ಅದೆಲ್ಲನೂ ಪಾಸಿಟಿವ್ ಆಗಿ ಪಕ್ಷಕ್ಕೆ ದುಡಿದಿದ್ದಾರೆ, ಪಕ್ಷದ ಬಾವುಟ ಕಟ್ಟಿದ್ದಾರೆ, ಎಲ್ಲಾ ರೀತಿಯಲ್ಲೂ ಕೆಲಸ ಮಾಡಿದ್ದಾರೆ. ಈ ಅಂತ ಅಂತ ಇಂಥ ಒಂದು ಎಲ್ಲಾ ಎಲಿಜಿಬಿಲಿಟಿ ಇರುವಂತ ನಾಯಕನಿಗೆ, ಯುವ ನಾಯಕರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಮನವಿ ಮಾಡ್ಕೊಂತೀನಿ.